ಈಗ ಸುದೀಪ್ ಅವರು ಒಂದು ವಿಷ್ಣುವರ್ಧನ್ ನೋಡ್ದಂಗೆ ನಾವು ಅವ್ರ ಫಾಲೋವರ್ ಅನ್ನ ಹೇಳಲ್ಲ, ಅವ್ರು ನೋಡ್ದಂಗೆ ಆಗತ್ತೆ ನಮಗೆ. ಅಂಬರೀಶ್ ಅವ್ರದ್ದು ನೋಡಿದ್ರೆ ದರ್ಶನ್ ಅವ್ರು ನೋಡ್ದಂಗೆ ಆಗತ್ತೆ. ಒಂದು ರಫ್ ರಫ್ ಅಂತಂದ್ರೆ ವ್ಯಕ್ತಿ ರಫ್ ಅಲ್ಲ, ಆ ಕ್ಯಾರೆಕ್ಟರ್ ಆಗ್ಬೋದು. ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ಮನಸ್ತಾಪಗಳು ಈಗಿಂದಲ್ಲ ಆಗಿಂದ ಇದೆ ಅದು. ನಾನು ನೋಡಿದೀನಿ ಸರ್, ನಾನು ಸುದೀಪ್ ಅವರು ಮುಂಚಿಂದನೂ ನೋಡಿದೀನಿ, ದರ್ಶನ್ ಅವ್ರನ್ನ ಮುಂಚಿಂದ ನೋಡಿದೀನಿ, ಯಶ್ ಅವ್ರು ನೋಡಿದೀನಿ. ಸ್ಟಾರ್ಗಳು ಒಂದ್ ತೀರ್ಮಾನ ತಗೊಂಡ್ರೆ ಆಯ್ತಪ್ಪ, ಇವತ್ತು ನಾನೊಂದು ಯಾವ್ದೋ ಒಂದು ಕಮರ್ಷಿಯಲ್ ಸಿನಿಮಾ ಮಾಡಾಯ್ತು, ಈಗ ಫ್ಯಾಮಿಲಿಗೆ ವಾಪಸ್ ಬರೋಣ, ಫ್ಯಾಮಿಲಿ ಸಿನಿಮಾ ಮಾಡೋಣ ಅಂತ ಬಂದಾಗ ಖಂಡಿತವಾಗ್ಲೂ ಆಡಿಯನ್ಸ್ ನೋಡೇ ನೋಡ್ತಾರೆ ಸರ್.
ಸ್ಟಾರ್ಟಿಂಗ್ ನೋಡಿದಾಗ ಈಗ ನೀವು ನೀವು ಸ್ಟಾರ್ಟಿಂಗ್ ಇಂದ ಈಗ ಗಣೇಶ್ ಅವ್ರನ್ನೇ ನೋಡಿದೀರಾ ಅಂದ್ರೆ ಹೆಂಗೆ ಅಂದ್ರೆ ಅವರು ಒಬ್ಬ ಈ ಮಟ್ಟಿಗೆ ಬೆಳಿತಾನೆ, ಈ ಹೀರೋ ಸೂಪರ್ ಸ್ಟಾರ್ ಆಗ್ತಾರೆ, ಆ ತರದ್ದು ಒಂದ್ ಅನ್ಸುತ್ತಾ ನೋಡಿದಾಗ, ಇವ್ರು ನೋಡಿದಾಗ ಆಗ್ತಾರೆ, ಅದ್ ಹೆಂಗ್ ನೀವು ಒಂದ್ ಜಡ್ಜ್ ಮಾಡಲ್ವಾ?
ಇಲ್ಲ ಅನ್ಸುತ್ತೆ ಸರ್. ಯಾಕೆಂದ್ರೆ ಆ, ತುಂಬಾ ಕಷ್ಟಪಟ್ಟ ಬಂದಿರೋರು ಅವರು ಬಂದು ಕಾಲ ಚೆನ್ನಾಗಿತ್ತು ಸರ್ ಅವಾಗ. ಫುಲ್ ಲವರ್ ಯಂಗ್ ಬಾಯ್, ಇವಾಗಲೂ ಯಂಗ್ ಬಾಯ್ ಅವರು, ಅದು ಬೇರೆ.
ಅವ್ರಿಗೆ ಏಜ್ ಆಗಲ್ಲ ಬಿಡಿ.
ಏಜ್ ಆಗಲ್ಲ, ಕಷ್ಟಪಟ್ಟು ಬರ್ತಾರೆ, ಡೆಡಿಕೇಶನ್ ಹಾಕ್ತಾರೆ, ಆಯ್ತಾ. ಆಮೇಲೆ ಸಹೃದಯಾಗಿರ್ತಾರೆ ಎಲ್ಲರ ಜೊತೆಗೂ. ನಿಮ್ಗೆ ಅದು ಕೌಂಟ್ ಆಗುತ್ತೆ ಸರ್. ಯಾವತ್ತು ನಿಮ್ಗೆ ಒಬ್ಬ ಮನುಷ್ಯ ಒಳ್ಳೆಯವನಾಗಿರ್ಬೇಕು ಸರ್. ಒಳ್ಳೆಯವರು ಆದಾಗಲೇ ನಿಮ್ಗೆ ಕೌಂಟ್ ಆಗುತ್ತೆ.
ಹ್ಮ್
ಸ್ಪಂದಿಸ್ಬೇಕು ಸರ್, ಸ್ಪಂದಿಸ್ಬೇಕು. ಸ್ಪಂದಿಸಿದ್ರಷ್ಟೇ ನಿಮ್ಗೆ ಜಲ್ಲಾಗತ್ತೆ ಅಲ್ವಾ?
ಹ್ಮ್
ಆ ಥರದಲ್ಲಿ ಅವರು ಅಷ್ಟೇ ನೋಡಿ, ನೀಟಾಗಿ ಸೈಲೆಂಟಾಗಿ ಸಿನಿಮಾ ಮಾಡ್ಕೊಂಡು ಹಿಟ್ ಮೇಲೆ ಹಿಟ್ ಕೊಟ್ಕೊಂಡು ಬಂದ್ರು. ಒಂದ್ ಕಡೆಗೆ ವಿಜಯ್ ಅವರು ಒಂದು ಹಿಟ್ ಮೇಲೆ ಹಿಟ್ ಕೊಟ್ಕೊಂಡ್ ಬಂದ್ರು ಅಲ್ವಾ?
ಹ್ಮ್
ನಾನು ನೋಡಿದೀನಿ ಸರ್, ನಾನು ಸುದೀಪ್ ಅವರು ಮುಂಚಿಂದಾನು ನೋಡಿದೀನಿ, ದರ್ಶನ್ ಅವ್ರನ್ನ ಮುಂಚಿಂದ ನೋಡಿದೀನಿ, ಯಶ್ ಅವ್ರು ನೋಡಿದೀನಿ.
ಈಗ ನೀವ್ ಎಲ್ರನ್ನೂ ನೋಡಿದೀರ, ಯಾಕೆಂದ್ರೆ ಅದಕ್ಕೆ ನಮ್ಗೆ ಒಬ್ಬೊಬ್ರಿಗೆ ಒಬ್ಬೊಬ್ರು ಗೊತ್ತಿದ್ರೆ ನಿಮ್ಗೆ ಎಲ್ರು ಗೊತ್ತಿರ್ತಾರೆ.
ಅಲ್ಲ, ನಾನು ಹೇಳೋದು ಎಲ್ರು ಗೊತ್ತಿದೆ ಸರ್, ಎಲ್ರು ಗೊತ್ತಿದೆ. ಪಾಪ ಎಲ್ರು ನಮ್ಮ ನಮ್ಮ ಬಗ್ಗೆ ಅಷ್ಟೇ ವಿಶ್ವಾಸ ಇಟ್ಕೊಂಡಿದ್ದಾರೆ ಸರ್. ನಾನು ಅವ್ರನ್ನ ಹೇಳ್ತಿರೋದು ಝೀರೋ ಇಂದ ಅಂತಂದ್ರೆ ಅವ್ರ ಮೊದಲೇ ಪಿಕ್ಚರ್ ಇಂದ ನೋಡ್ಕೊಂಡ್ ಬಂದಿದ್ದೀನಿ ನಾನು, ಹೇಗಿದ್ರು ಅಂತ ಹೇಳಿ.
ಅದೇ ಅಂದ್ರೆ ಪಿಕ್ಚರ್ ಬಂದಾಗ್ಲೇ ನಿಮ್ಗೂ ಸಿಗೋದು.
ಖಂಡಿತ ಖಂಡಿತ.
ಆದ್ರೆ ಹಿಂದಿನ ನಿಮ್ಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಈಗ ಏನಂದ್ರೆ ಈಗ ಸುದೀಪ್ ಅವ್ರದ್ದು ರೀಸೆಂಟ್ ಆಗಿ ಮ್ಯಾಕ್ಸ್ ರಿಲೀಸ್ ಆಯ್ತು.
ಹೌದು.
ಒಬ್ಬ ದೊಡ್ಡ ಅವ್ರ ತಂದೆ ಕೂಡ ಬಿಸ್ನೆಸ್ ಮನ್ ಆಗಿದ್ರು, ಅವ್ರ ಮಗ ಆಗಿ ಒಂದ್ ಮೈಂಡ್ ಅಲ್ಲಿ ಇರುತ್ತೆ ಇವರೆಲ್ಲ ರಿಚ್ ಆಗಿದ್ದವರು ಸಿನಿಮಾಗ್ ಬರ್ತಾರೆ, ಸುಮ್ನೆ ಒಂದ್ ಸಿನಿಮಾ ಅಂದ್ರೆ ಕ್ರೇಜ್ ಇದೆ ಬರ್ತಾರೆ ಅಂತ. ಬಟ್ ಹಂಗಲ್ಲ, ಅವ್ರು ಎಷ್ಟು ಡೆಡಿಕೇಶನ್ ಕೊಟ್ರು, ಅದು ಹೆಂಗಿದ್ರು ಡೇ
ಅವರು ಕೂಡ ಡೆಡಿಕೇಶನ್ ಹಾಕಿ ಸರ್. ಯಾಕೆ ನನಗೆ ಗೊತ್ತದು, ಬಿಗಿನಿಂಗ್ ಡೇಸ್ ಅಲ್ಲಿ ಅವ್ರ ತಂದೆ ತಾಯಿ ಎಲ್ಲ ನಮ್ಮ ಅಂಕಲ್ಗೆ ತುಂಬಾ ಬೇಕಾದ್ದು ವ್ಯಕ್ತಿ ಸರ್. ಅವ್ರು ಸಂಜೀವ್ ಸರ್ ಆಗ್ಬೋದು ಅಥವಾ ಅವರು ಅವ್ರ ಸುದೀಪ್ ಅವ್ರ ತಾಯಿ ಸರೋಜ್ ಅವ್ರು ಆಗ್ಬೋದು, ತುಂಬಾ ಬೇಕಾದವ್ರು. ನಾವು ನಾವು ಅವ್ರ ಮನೆಗೆ ತುಂಬಾ ಒಡನಾಟ ಇಟ್ಕೊಂಡಿದ್ವಿ. ಇವಾಗಿಂದಲ್ಲ, ಸುದೀಪ್ ಅವರು ದೊಡ್ಡ ಹೀರೋ ಆದ್ಮೇಲೆ ಇಟ್ಕೊಂಡಿದ್ದಲ್ಲ, ಮುಂಚಿನ ನಾವು ಸಂಬಂಧ ಇಟ್ಕೊಂಡಿದೀವಿ ಅವ್ರ ಫ್ಯಾಮಿಲಿ ಜೊತೆಗೆ. ಅವರು ತಾಯವ್ವ ಮಾಡಿದ್ರಲ್ಲ, ಆ ಟೈಮಿಂದ ನಾವು ನೋಡ್ಕೊಂಡ್ ಬರ್ತಾ ಇದೀವಿ. ಎಲ್ಲ ಎಲ್ಲ ಸಿನಿಮಾ ಎಲ್ ಎಷ್ಟು ಗ್ರೋತ್ ಆಗಿದ್ದಾರೆ ಸುದೀಪ್ ಅವ್ರನ್ನ ಅಂತ ಹೇಳಿ ನಾನು ಝೀರೋ ಇಂದ ನೋಡ್ಕೊಂಡ್ ಬಂದಿದ್ದೀನಿ.
ನಾನು ಎಂಬತ್ತಾರು ಎಂಬತ್ತೇಳರ ಬಂದಿದ್ದು ಸರ್, ಅವಾಗಿಂದ ನೋಡ್ಕೊಂಡ್ ಬಂದಿದ್ದೀವಿ.
ಹ್ಮ್
ಡೌನ್ ಟು ಅರ್ತು, ಅವ್ರು ಯಾವಾಗ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದಾಗಿತ್ತು. ದುಡ್ಡಿತ್ತು, ಫೇಮ್ ಇತ್ತು, ಅವ್ರ ತಂದೆ ತುಂಬಾ ಫೇಮಸ್ ಅವರು, ಅನ್ನೋ ಒಂದು ಒಳ್ಳೆ ತ- ಸ್ಥಾನದಲ್ಲಿದ್ದವರು.
ಹ್ಮ್
ಆಗಿನ ಇಂಡಸ್ಟ್ರಿ ಕಾಂಟ್ಯಾಕ್ಟ್ಸ್ಗಳು ಸಿಕ್ಕಾಪಟ್ಟೆ ಇತ್ತು.
ಹ್ಮ್
ಅಂಬರೀಷ್ ಅವರು ಅವ್ರ ತಂದೆ ಕ್ಲೋಸ್ ಫ್ರೆಂಡು. ಯಾರು ಏನ್ ಹೇಳಿದ್ರು ಕೂಡ ಈ ಹೀರೋ, ಈ ಹುಡುಗನ ಹೀರೋ ಮಾಡ್ಬೇಕು ಅನ್ನೋ ಕೆಪಾಸಿಟಿ ಇತ್ತು ಅಲ್ವಾ.
ಹ್ಮ್
ತಾಯವ ಮಾಡಿದ್ರು ನಮ್ಮ ಅಭಯ ಅವ್ರದ್ದು, ಅಭಯ ಅವ್ರದ್ದೆಲ್ಲ ಪಿಕ್ಚರ್ ನಾವೇ ಕೆಲಸ ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ಸ್ಪರ್ಶ ಅಂತ ಹೇಳಿ ಅವರೇ ಶುರು ಮಾಡಿದ್ರು ಪ್ರೊಡಕ್ಷನ್ ಹೌಸ್, ಚೆನ್ನಾಗಾಯ್ತು. ಸುನೀಲ್ ಕುಮಾರ್ ದೇಸಾಯಿ ಅವರು ಅಲ್ವಾ.
ಹ್ಮ್
ಆ ಅದನ್ನ ಆ- ಅದೆಲ್ಲ ಗ್ರೋತ್ ನಾವು ನೋಡ್ಕೊಂಡ್ ಬಂದಿದೀವಿ.
ಹ್ಮ್
ತೂಗುದೀಪ್ ಶ್ರೀನಿವಾಸ್ ಅವರಾಗ್ಬೋದು, ಮುರ್ಸು ಕೃಷ್ಣಮೂರ್ತಿ ಅವರು, ಧೀರೇಂದ್ರ ಗೋಪಾಲ್ ಅವರು, ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಅಂಕಲ್ಗೆ ತುಂಬಾ ಬೇಕಾದ ಸ್ನೇಹಿತರು. ಅವರೆಲ್ಲನೂ ಕೂಡ ನಮ್ಮ ಮನೆಗೆ ಬಂದಿದ್ದಾರೆ. ಬಹಳ ಖುಷಿ ಆಗತ್ತೆ. ನಿಮ್ಗೆ ಹಳೆ ಫೋಟೋಸ್ಗಳು ನೋಡ್ಬಿಟ್ರೆ ನಮಗೆ ಇವತ್ತು ನೋಡಿದಾಗ ಏನ್ ಖುಷಿ ಆಗತ್ತಪ್ಪ, ಎಷ್ಟು ಹೊಂದಾಣಿಕೆ ಇತ್ತು ಅಂತ ಹೇಳಿ.
ಹ್ಮ್
ಈಗಲೇ ಕೆಲವರೆಲ್ಲ ಸಿಗಲ್ಲ ಕೈಗೆ, ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಸಿಗ್ಬಾರ್ದು ಅಂತಲ್ಲ, ಅವ್ರವ್ರ ಸ್ಕೆಡ್ಯೂಲ್ ಬ್ಯುಸಿ ಇರುತ್ತೆ. ಹಾಗಾಗಿ
ಸರ್, ಈಗ ದರ್ಶನ್ ಅಂತ ಬಂದಾಗ ಇಷ್ಟು ದೊಡ್ಡ ಸ್ಟಾರ್, ಈಗ ಒಂದು ಈಗ ಸುದೀಪ್ ಸರ್ ಆಗ್ಲಿ, ದರ್ಶನ್, ಇವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ ಆಗಿ, ಸೂಪರ್ ಸ್ಟಾರ್ಸ್ ಆಗಿ ಬೆಳೆದ್ರು. ಆತರ ದರ್ಶನ್ ಅವ್ರನ್ನ ಬಿಗಿನಿಂಗ್ ಡೇಸ್ ಅಲ್ಲಿ ಈ ಆರಂಭದಲ್ಲಿ ಏನೂ ಇಲ್ಲದೆ ಸಾಮಾನ್ಯ ಇದ್ದಂತ ವ್ಯಕ್ತಿ, ಅಪ್ಪ ಕೂಡ ತೀರ್ಕೊಂಡಿದ್ರು, ಸಿನಿಮಾಗಾಗಿ ಅಲ್ದಾಡ್ತಾ ಇದ್ರು. ಆ ದಿನಗಳಲ್ಲಿ ಸಿಕ್ಕೊಂದು ಅವಕಾಶನ ಎಷ್ಟು ಅದ್ಭುತವಾಗಿ ಬಳಸ್ಕೊಂಡ್ರಲ್ವಾ?
ಹೌದು, ಖಂಡಿತ ಸರ್. ಅದೇ ಈಗ ಕಷ್ಟದಿಂದ ಬಂದ್ರು ಅಂತಿತ್ರಲ್ಲ ಸರ್, ಅವ್ರಿಗೂ ಹಿನ್ನೆಲೆ ಇತ್ತು. ಅವ್ರ ತಂದೆ ತುಂಬಾ ದೊಡ್ಡ ಕಲಾವಿದ್ರು ಸರ್. ತೂಗುದೀಪ ಶ್ರೀನಿವಾಸ ಅಂತಂದ್ರೆ ತುಂಬಾ ದೊಡ್ಡ ವ್ಯಾಲ್ಯೂ ಇರುವಂತ ಒಬ್ಬ ಒಬ್ರು ಕಲಾವಿದ್ರು ಅವರು.
ಹೌದು
ಅಲ್ವಾ. ಅವರು ಕೂಡ ಎಲ್ಲೂ ನಮ್ಮ ತಂದೆ ಹೆಸರು ಹೇಳ್ಕೊಂಡು ದುರುಪಯೋಗ ಮಾಡ್ಕೊಂಡು ಆ ಥರದ್ದು ಯಾವುದೂ ಮಾಡಿಲ್ಲ ಅಲ್ವಾ.
ಹ್ಮ್
ಅವರು ಒಬ್ಬ ಟೆಕ್ನಿಷಿಯನ್ ಆಗಿ ಅಣಜಿ ನಾಗರಾಜ್ ಅವ್ರ ಜೊತೆಗೆ, ರಕ್ಷಿತಾ ಅವ್ರ ತಂದೆ ಗೌರಿಶಂಕರ್ ಅವ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಬಂದು ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಕ್ಯಾರೆಕ್ಟರ್ ಮಾಡ್ಕೊಂಡ್ರು, ಟಿವಿ ಸೀರಿಯಲ್ ಮಾಡ್ಕೊಂಡು ಲೈಟ್ ಬಾಯ್ ಆಗಿದ್ರು ಇದ್ರು.
ಹೌದು
ಸೊ ಸುಮ್ಮನೆ ಬರಲ್ಲ ಸರ್ ಅದೆಲ್ಲ. ತುಂಬಾ ನಿಮ್ಗೆ ಒಳಹೊಕ್ಕಿ ಕೃಷಿ ಮಾಡಿದ್ರೆ ಅಷ್ಟೇ ಬೆಳವಣಿಗೆ. ಕಷ್ಟಪಟ್ಟೆ ಮೇಲ್ ಬಂದಿರೋದು. ಇವತ್ತು ದೊಡ್ಡ ಸೂಪರ್ ಸ್ಟಾರು, ಖುಷಿ ಆಗತ್ತಲ್ವಾ.
ಅಷ್ಟೊಂದು ಕ್ರೇಜ್ ಹೆಂಗೆ ದರ್ಶನ್ ಅಂತಂದ್ರೆ ಇದೆಯಲ್ಲ ಒಂದು ಜನ ಆ ತರ ಮುಗಿ ಬೀಳ್ತಾರಲ್ಲ, ಯಾಕಿರ್ಬೋದು? ಬೇರೆಯವ್ರಿಗೆ ಇಲ್ದೇ ಇರುವಂತದ್ದು ಒಬ್ಬ ಸುದೀಪ್ ಸರ್ಗ್ ಒಂದು ಬೇರೆನೆ ಒಂದು ಸ್ಟೈಲ್ ಇದೆ, ಅವ್ರದ್ದೊಂದು ಫಿಲಾಸಫರ್ ಟಚ್ ಅವ್ರದ್ದು.
ಹೌದು.
ದರ್ಶನ್ ಸರ್ ಇವ್ರಿಗೊಂಥರ ಫ್ಯಾನ್ಸ್ ಅಂದ್ರೆ ಅವ್ರು ಬಿದ್ದು ಸಾಯ್ತಾರ, ಆ ತರ ಫ್ಯಾನ್ಸ್. ಯಾಕಂಗೆ ಅಂತ
ಹಂಗ್ ಲೆಕ್ಕ ಹಾಕೊಂಡ್ರೆ ಸರ್, ಈಗ ಈಗ ಸುದೀಪ್ ಅವರು ಒಂದು ವಿಷ್ಣುವರ್ಧನ್ ನೋಡ್ದಂಗೆ ನಾವು ಅವ್ರ ಫಾಲೋವರ್ ಅನ್ನ ಹೇಳಲ್ಲ, ಅವ್ರು ನೋಡ್ದಂಗೆ ಆಗತ್ತೆ ನಮಗೆ.
ಹೌದು.
ಅಂದ್ರೆ ಒಂದು ಆ, ಒಂದು ಇವು ಅಂಬರೀಷ್ ಅವ್ರದ್ದು ನೋಡಿದ್ರೆ ದರ್ಶನ್ ಅವ್ರು ನೋಡ್ದಂಗೆ ಆಗತ್ತೆ. ಒಂದು ರಫ್ ರಫ್ ಅಂತಂದ್ರೆ ವ್ಯಕ್ತಿ ರಫ್ ಅಲ್ಲ, ಆ ಕ್ಯಾರೆಕ್ಟರ್ ಆಗ್ಬೋದು.
ಹ್ಮ್
ಈಗ ಅಂಬರೀಷ್ ಅವರು ಅವಾಗೆಲ್ಲ ಸಿನಿಮಾ ಮಾಡಿದ್ದು, ಒಂದ್ ಫೈಟ್ ಗೀಟ್ ಮಾಡಿ ಆ ಹೊಡಿತು ಅಂತಂದ್ರೆ ಹೆಂಗಿರ್ತಾ ಇತ್ತು ಸಿನಿಮಾ, ಆಗ್ಲೇ ಒಬ್ಬ ಖುಷಿ ಆಗ್ತಾ ಇತ್ತು ಅಲ್ವಾ. ಆ ತರದಲ್ಲಿ ಅವ್ರ ಹೈಟು, ಪರ್ಸನಾಲಿಟಿ, ಅವ್ರ ಡೈಲಾಗ್ ಡೆಲಿವರಿ ಆಗ್ಬೋದು, ಖುಷಿ ಆಗತ್ತಲ್ವಾ.
ಹ್ಮ್
ಜನಕ್ಕೆ ಏನ್ ಬೇಕು ಸರ್, ಅಲ್ಟಿಮೇಟ್ ಎಂಟರ್ಟೈನ್ಮೆಂಟ್ ಬೇಕು.
ಹ್ಮ್
ಆ ಎಂಟರ್ಟೈನ್ಮೆಂಟ್ ಏನ್ ಬೇಕೋ ಜೊತೆಗೆ ಮೆಸೇಜ್ ಇಟ್ಕೊಂಡು ಮಾಡ್ಕೊಂಡು ಹೋದ್ರು ಸಿನಿಮಾಗಳನ್ನ.
ಹ್ಮ್
ನಮ್ಮ ಪ್ರೀತಿಯ ರಾಮು ಅಂತ ಸಿನಿಮಾ ಸರ್ ಅದು ಅಲ್ವಾ?
ಓಯ್, ಅದ್ಭುತ, ನಿಜ.
ಸುದೀಪ್ ಅವ್ರದ್ದು ಎಂತ ಸಿನಿಮಾ, ಮೈ ಹಾ ಮೈ ಆಟೋಗ್ರಫಿ ಎಂತ ಸಿನಿಮಾ, ಸ್ವಾತಿ ಮುತ್ತು ಎಂತ ಸಿನಿಮಾ, ಸಾಲ್ ಸಾಲಕ್ಕೂ ಹೇಳ್ಕೊಂಡು ಹೋದ್ರೆ ಅದ್ಭುತವಾದ ಸಿನಿಮಾಗಳು ಅಲ್ವಾ.
ಏನ್ ಡೆಡಿಕೇಶನ್ ಅದೆಲ್ಲ. ಅಂತ ಸಿನಿಮಾ. ಹ್ಮ್
ಎಷ್ಟು ಖುಷಿ ಆಗತ್ತೆ ನೋಡಿ.
ಅಲ್ಲ, ಇವತ್ತು ಅಂತ ಸಿನಿಮಾ ಮಾಡ್ಬೋದು, ಬಟ್ ಯಾಕೆ ಕಡಿಮೆ ಆಗೋಯ್ತಲ್ಲ ಈ ಆ ತರದ್ದೊಂದು ಅಂದ್ರೆ ಅದು ಕ್ಲಾಸಿಕ್ ಅಂತಲ್ಲ, ಆಕ್ಚುಲಿ ಕಮರ್ಷಿಯಲ್ ಆಗಿ ಗೆಲ್ತವೆ ಅಂತ ಸಿನಿಮಾಗಳು ಗೆಲ್ತವೆ. ಸ್ಟಾರ್ ಮಾಡಿದ್ರೆ ಗೆದ್ದೇ ಗೆಲ್ಲುತ್ತೆ.
ಗೆಲ್ ಗೆಲ್ಲುತ್ತೆ.
ಸ್ಟಾರ್ಗಳು ಯಾಕೆ ಸೀದಾ ಕಮರ್ಷಿಯಲ್ ಅಂತ ಯೋಚನೆ ಮಾಡ್ತಾ ಇದಾರೆ?
ನಮ್ಮ ಅದೆಲ್ಲನೂ ಸ್ಟಾರ್ಗಳು ತೀರ್ಮಾನ ತಗೋಬೇಕು ಸರ್. ಯಾಕೆಂದ್ರೆ ಅವರು ರಾಜ್ಕುಮಾರ್ ಅವರು ಎಲ್ಲ ಎಲ್ಲಾ ಜಾನರ್ ಕತೆಗಳು ಮಾಡಿದ್ರಲ್ಲ, ಆ ಥರದಲ್ಲಿ ಸ್ಟಾರ್ಗಳು ಒಂದು ತೀರ್ಮಾನ ತಗೊಂಡ್ರೆ ಆಯ್ತಪ್ಪ, ಇವತ್ತು ನಾನೊಂದು ಯಾವುದೋ ಒಂದು ಕಮರ್ಷಿಯಲ್ ಸಿನಿಮಾ ಮಾಡಾಯ್ತು, ಈಗ ಫ್ಯಾಮಿಲಿಗೆ ವಾಪಸ್ ಬರೋಣ, ಫ್ಯಾಮಿಲಿ ಸಿನಿಮಾ ಮಾಡೋಣ ಅಂತ ಬಂದಾಗ ಖಂಡಿತವಾಗ್ಲೂ ಆಡಿಯನ್ಸ್ ನೋಡೇ ನೋಡ್ತಾರೆ ಸರ್.
ಹ್ಮ್ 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 ಹ್ಮ್
ಎಲ್ಲರಿಗೂ ಎಲ್ಲರ ಫ್ಯಾಮಿಲಿನಲ್ಲೂ ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಮ್ಮಂದ್ರು ಎಲ್ರಿಗೂ ಇರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೂ ಇದ್ದಾರೆ, ನಿಮಗೂ ಇದ್ದಾರೆ. ಒಂದು ಜಾಯಿಂಟ್ ಫ್ಯಾಮಿಲಿ ಅಂತ ಇರುತ್ತೆ, ಬೇರೆ ಬೇರೆ ಆಗಿರ್ಬೋದು, ಸಂದರ್ಭದಲ್ಲಿ ಯಾವತ್ತೂ ಸೇರೇ ಸೇರ್ತೀವಿ.
ಹೌದು. ಹ್ಮ್ ಹ್ಮ್
ಅಂಥ ಜಾನರ್ಗಳ ಸಿನಿಮಾ ಬಂತು ಅಂದರೆ ಖಂಡಿತವಾಗ್ಲೂ ನೋಡ್ತಾರೆ ಸರ್ ಸಿನಿಮಾ, ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ.
ಹ್ಮ್
ಆದ್ರೆ ತೀರ್ಮಾನ ತಗೊಬೇಕಾಗಿರೋದು ನಮ್ಮ ಸ್ಟಾರ್ಸ್ ಅಷ್ಟೇ ಅಲ್ವಾ?
ಹ್ಮ್ ಅದೇ.
ತಿರ್ಗಾ ವಾಪಸ್ ವ್ಯಾಪಾರಕ್ಕೆ ಅಂತ ಬಂದಾಗ ಸರ್, ಒಂದ್ಸರಿ ಅಲ್ಲಿ ರೀಚ್ ಆಗ್ಬಿಡ್ತಾರೆ ಅಷ್ಟು ದುಡ್ಡಿಗೆ.
ಹ್ಮ್ ಹ್ಮ್
ಅಂದರೆ ಅವ್ರ ರೆಮ್ಯುನರೇಷನ್ ದುಡ್ಡಿಗಲ್ಲ, ವ್ಯಾಪಾರ ದೃಷ್ಟಿಯಿಂದ, ನಿರ್ಮಾಪಕ ದೃಷ್ಟಿಯಿಂದ ಅದು ನೋಡ್ಬೇಕಲ್ಲ ಅವರು.
ಹ್ಮ್ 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 ಹೌದು. ಅಲ್ಲ, ಈಗ ಸಿನಿಮಾ ನಾವು ಒಂಥರ ಲಿಮಿಟೆಡ್ ಆಗಿ ಕತೆನ ಸ್ವಲ್ಪ ಚೌಕಟ್ನಾಗ ಚಿಕ್ಕದ್ ಮಾಡ್ಕೊಬಿಟ್ಟಿದ್ದಾರೆ ಅನ್ಸುತ್ತೆ. ಯಾಕೆಂದ್ರೆ ಯಾಕೆ ಒಂದು ಬೆಲ್ ಬಾಟಮ್ ಸಿನಿಮಾ ನೋಡಿದ್ವಿ, ನೀವೇ ಮಾಡಿದ್ದಲ್ಲ ಸರ್ ಬೆಲ್ ಬಾಟಮ್, ಎಂತ ಒಳ್ಳೆ ಕತೆ ಅದು.
ನಾವೇ ಮಾಡಿದ್ದು. ಹೌದು ಹೌದು
ಆ ಕತೆ ಯೂನಿವರ್ಸಲ್ ಆಗುತ್ತೆ, ಅದೇನು ನಮ್ ಕರ್ನಾಟಕದ ಕತೆ ಅಂತಲ್ಲ, ಒಂದೊಳ್ಳೆ ಥ್ರಿಲ್ಲರು, ಒಂದೊಳ್ಳೆ ರೆಟ್ರೋ ಸ್ಟೈಲ್ ಅಲ್ಲಿ ಬಂದಿದ್ರು.
ಹೌದು ಹೌದು ಹೌದು, ಖಂಡಿತ ಖಂಡಿತ.
ಏನು ಆ- ಆ ತರದನ್ನ ಯಾಕೆ ಕತೆಗಾರರ ಸಮಸ್ಯೆನೋ ಅಥವಾ ಏನು ಹೀರೋಗಳು ಸೆಲೆಕ್ಷನ್ ಅಲ್ಲಿ ಬರೀ ಒಂದ್ ಸಾಂಗು ಫೈಟು ಇಂಥದ್ನೇ ಯೋಚನೆ ಮಾಡ್ತಾರೆ?
ಹಂಗೆ ಆ ಥರ ಏನಿಲ್ಲ ಸರ್, ಆ ಥರ ಇಲ್ಲ. ಅದೇ ನಾವು ಹೇಳ್ದಲ್ಲ, ಈ ಕತೆಗಾರ ಸಮಸ್ಯೆ ಏನಿಲ್ಲ, ಕತೆ ಬೇಕಾದಷ್ಟು ಬರ್ತಾನೆ ಇಲ್ಲ ಸರ್, ಬೇಕಾದಷ್ಟು ಬರ್ತಾನೆ ಇದೆ.
ಹ್ಮ್ ಹ್ಮ್ ನೀವು ಸಿನಿಮಾನೂ ಮಾಡಿದೀರಾ, ಅದು ನಿಮಗೆ ಗೊತ್ತಿದೆ, ಕತೆ ಕೂತ್ಕೊಂಡು ಗೊತ್ತಿದೆ, ಎಲ್ಲಾ ಪ್ರೋಸೆಸ್ಗಳು ಗೊತ್ತಿದೆ.
ಹೌದು, ಮಾಡಿದ್ದೀವಿ. ಹೌದು ಹೌದು. ಇವಾಗ ದರ್ಶನ್ ಅವ್ರು ಮಾಡೋ ಕಾಟೇರ ಮಾಡೋದ್ರಲ್ಲ ಅಲ್ವಾ, ಒಳ್ಳೆ ಸಿನಿಮಾನೇ ತಾನೆ ಅದು.
ಹ್ಮ್ ಹಾ, ಎಂತ ಒಳ್ಳೆ ಕತೆ, ಒಳ್ಳೆ ಸಿನಿಮಾ.
ಹಾಂ, ಸೂಪರ್ ಹಿಟ್ ಆಯ್ತಲ್ಲ ಸಿನಿಮಾ ಅದು.
ಹ್ಮ್ ಹ್ಮ್
ರಾಕ್ಲೈನ್ ಅವರು ಪ್ರೊಡಕ್ಷನ್ ಮಾಡಿದ್ದು, ನಮ್ಮದೇ ಅದು ಪಿಕ್ಚರು, ಸೂಪರ್ ಹಿಟ್ ಆಯ್ತಲ್ಲ ಸಿನಿಮಾನ.
ಹ್ಮ್
ಅದು ಬೇರೆ ಜಾನರ್ ಸಿನಿಮಾನೇ ತಾನದು ಅಲ್ವಾ?
ಹೌದು. ಹ್ಮ್
ಮಾಡ್ತು ಅಂತಂದ್ರೆ ಸರ್ ಜನ ನೋಡ್ತಾರೆ ಅಲ್ವಾ?
ಹ್ಮ್ ಹೀರೋಗಳು ಮನ್ಸ್ ಮಾಡ್ಬೇಕು.
ಮನ್ಸು ಮಾಡಬೇಕು. ಯಜಮಾನ ಸಿನಿಮಾ ಮಾಡಿದ್ರು, ಒಂದು ಎಣ್ಣೆದು ಇಟ್ಕೊಂಡು, ಒಂದು ಆಯಿಲ್ ಇಟ್ಕೊಂಡು, ಸಮಸ್ಯೆ ಇಟ್ಕೊಂಡು ಮಾಡಿದ್ರು, ಎಷ್ಟು ಚೆನ್ನಾಗಿತ್ತು.
ಹ್ಮ್ ಹಾ ಹೌದು.
ಕ್ರಾಂತಿ ಮಾಡಿದ್ರು.
ಹ್ಮ್
ದೊಡ್ಡ ಹೀರೋಸ್ಗಳು ಸರ್ ಸೊಸೈಟಿಗೆ ಮೆಸೇಜ್ ಇರೋಂಥ ಸಿನಿಮಾಗಳು ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಕನೆಕ್ಟ್ ಆಗ್ತಾ ಹೋಗುತ್ತೆ ಸರ್.
ಹ್ಮ್ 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 ಹ್ಮ್
ಭಾಳ ಹೆಲ್ಪ್ ಆಗುತ್ತೆ ಅದು, ತುಂಬ ಹೆಲ್ಪ್ ಆಗುತ್ತೆ ಅಲ್ವಾ?
ಹೌದು ಸರ್. ಈ ಸೋಷಿಯಲ್ ಮೀಡಿಯಾದೊಂದು ನಿಮ್ಮನ್ನ ಕೇಳ್ಬೇಕು, ಯಾಕಂದ್ರೆ ನೀವು ಪಿ ಆರ್ ಆಗಿದ್ಕೊಂಡು ಸೋಷಿಯಲ್ ಮೀಡಿಯಾ ಅನ್ನೋದು ಪ್ಲಸ್ ಆಗ್ತಿದ್ಯಾ ಮೈನಸ್ ಆಗ್ತಿದ್ಯಾ ಸಿನಿಮಾಗೆ ಅಂತ? ಅಂದ್ರೆ ಪ್ರಚಾರ ಅಂತ ಮಾಡ್ತಾರೆ, ಬಟ್ ನೆಗೆಟಿವ್ ಮಾಡ್ತಾರೆ, ಒಂದಷ್ಟು ಕಮರ್ಷಿಯಲ್ ದುಡ್ಡು ಅಂತ ಕೊಟ್ರೆ ಮಾತ್ರ ಅದಕ್ಕೆ ಪ್ಲಸ್ ಮಾಡ್ತಾರೆ, ಇಲ್ಲಾಂದ್ರೆ ಮೈನಸ್ ಮಾಡ್ತಾರೆ. ಈ ಸಿನಿಮಾ ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ, ನೋಡೋರು ಥಿಯೇಟರ್ಗೆ ಬರಲ್ಲ, ಜನ ಬರಲ್ಲ. ಆತರ ದುಡ್ಡು ಕೊಡ್ದೇನು ಪ್ರಚಾರ ಮಾಡೋ ದಿನಗಳಿತ್ತು ಒಳ್ಳೆ ಕತೆ ಅಂದ್ರೆ.
ಹೌದು.
ಇವಾಗ ದುಡ್ಡು ಕೊಟ್ರೆ ಮಾತ್ರ ಮಾಡ್ತೀವಿ, ಇಲ್ಲಾಂದ್ರೆ ನೆಗೆಟಿವ್ ಮಾಡ್ತೀವಿ ಅನ್ನೋ ತರ ಇದೆಯಲ್ಲ, ಇದನ್ನ ಮೀಡಿಯಾನ ಕಂಟ್ರೋಲ್ ಮಾಡಕ್ ಆಗುತ್ತಾ? ಸೋಷಿಯಲ್ ಮೀಡಿಯಾ ಎಲ್ರು ಮೊಬೈಲ್ ಇದ್ದವ್ರು ಎಲ್ರೂ ಚಾನೆಲ್ ಅಂತ ಆಗ್ಬಿಟ್ಟಿದೆಯಲ್ಲ ಇವಾಗ, ಏನ್ ಹೇಳ್ತೀರಾ?
ಇಲ್ಲ ಸರ್, ಸೋಷಿಯಲ್ ಮೀಡಿಯಾ ಬಂದು ಒಂದು ಪ್ಲಸ್ ಒಂದು ಮೈನಸ್ ಎರಡೂ ಆಗಿದೆ ಸರ್, ಅದು ಹೇಳ್ತೀನಿ ನಾನು.
ಹ್ಮ್
ಸಿ ಏನು ಗೊತ್ತಾ, ಇದು ನಮ್ಮದು ಸ್ಮಾಲ್ ಇಂಡಸ್ಟ್ರಿ. ಈಗ ಸುತ್ತಿ ಬಳಸಿ ವಾಪಸ್ಸು ನೀವೇ ಬರಬೇಕು, ನಾನೇ ಕರಿಬೇಕು, ಅವರೇ ಇರಬೇಕು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಕೂಡ ಪಾಸಿಟಿವ್ ಆಗಿ ಇದ್ಬಿಟ್ರೆ ಸರ್ ತುಂಬ ಚೆನ್ನಾಗಿರುತ್ತೆ ಸರ್. ಈಗೇನಾಗತ್ತೆ, ಕೆಲವರು ಕೆಲವರು ಎಲ್ಲರೂ ಅಲ್ಲ, ಅವರು ವ್ಯೂಸ್ ಹೆಚ್ಚಿಸ್ಕೊಳಕ್ಕೋ ಅಥವಾ ಅವ್ರ ಸಬ್ಸ್ಕ್ರೈಬ್ ಬರೋಕ್ಕೋ ಏನೋ ತಮ್ಲೇನ್ ಹಾಕೋದು, ಕೆಟ್ಟ ತಮ್ಲೇನ್ ಹಾಕೋದು, ಅದು ಎಷ್ಟು ಮಟ್ಟಿಗೆ ಸರಿ?
ಹ್ಮ್ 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 ಹ್ಮ್
ನನಗೆ ವೈಯಕ್ತಿಕವಾಗಿ ನನಗೆ ಇಷ್ಟ ಇಲ್ಲ ಸರ್ ಅದು.
ಹ್ಮ್
ಅದು ಎಲ್ರಿಗೂ ನಾನು ಹೇಳ್ತಿಲ್ಲ, ಕೆಲವು ವ್ಯಕ್ತಿಗಳು ಅಷ್ಟೇ ಅದು ಸರಿಪಡಿಸ್ಕೋಬೇಕು ಅದನ್ನು.
ಹ್ಮ್ ಹ್ಮ್
ಈಗ ಒಬ್ಬ ಒಬ್ಬ ಪಿ ಎ ಒಬ್ಬ ನಿರ್ಮಾಪಕ ಒಂದಷ್ಟು ಹೂಡಿಕೆ ಮಾಡಿರ್ತಾನೆ ದುಡ್ಡನ್ನ, ಅಲ್ವಾ?
ಹೌದು
ಅದು ನೀವು ಏನೂ ಇಲ್ದಂಗೆ ಅದನ್ನ ತಿರಸ್ಕಾರ ತಿರಸ್ಕರಿಸ್ಬಿಟ್ರೆ, ನೆಗೆಟಿವ್ ಮಾಡಿಬಿಟ್ರೆ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಯೋಚನೆ ಮಾಡ್ಬೇಕಲ್ವಾ?
ಹ್ಮ್ ಹೌದು
ಅಲ್ವಾ? ನಿಮ್ಗೇನೋ ಕಮರ್ಷಿಯಲ್ ಕೊಟ್ಟರೋ ಕೊಟ್ಟಿಲ್ವೋ, ದುಡ್ಡು ಕೊಟ್ಟರೋ ದುಡ್ಡು ಕೊಟ್ಟಿಲ್ವೋ, ಕೊಟ್ಟಿಲ್ಲ ಅಂದಾಕ್ಷಣಕ್ಕೆ ಮಾಡೋದು ಅದು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಖಂಡಿತವಾಗ್ಲೂ ತಪ್ಪದು ಅಲ್ವಾ ಸರ್?
ಹ್ಮ್
ಈಗ ಒಬ್ಬ ಪ್ರೊಡಕ್ಷನ್ ಹೌಸು ನಿಮಗೆ ಕಂಟೆಂಟ್ ಕೊಟ್ಟರೆ ನಿಮ್ಗೆ ಆ ಕಂಟೆಂಟ್ ಸಿಗತ್ತೆ ಸರ್. ಒಬ್ಬ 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 ಸ್ಟಾರ್ಸು ಅದು ಯಾರು ಬೇಕಾದ್ರೆ ಆಗ್ಬೋದು ಸರ್.
ಹ್ಮ್ ಹ್ಮ್
ಆ ಸ್ಟಾರ್ನ ಹಾಕ್ಕೊಂಡು ಬುಕ್ ಮಾಡಿಕೊಂಡು ಒಬ್ಬ ಪ್ರೊಡ್ಯೂಸರು ಅದನ್ನು ಶೂಟ್ ಮಾಡಿ ಎಡಿಟ್ ಮಾಡಿ ನಮಗೆ ಸೋಷಿಯಲ್ ಮೀಡಿಯಾ ಕೊಟ್ಟರೆ ಅಷ್ಟೇ ಅಲ್ವಾ ಸರ್, ನಾವು ಹಾಕೋಬೋದು ನಮ್ಮ ಪ್ಲಾಟ್ಫಾರ್ಮಲ್ಲಿ, ಯಾರದೇ ಆಗ್ಬೋದು ಅಲ್ವಾ?
ಹ್ಮ್ ಹೌದು.
ಅದು ಮಾಡೋದು ನನ್ನ ದೃಷ್ಟಿನಲ್ಲಿ ತಪ್ಪು ಅಂತ ಅನ್ಸುತ್ತೆ ಸರ್. ಅದು ಸರಿ ಮಾಡಿಕೊಂಡ್ರೆ ನಮ್ಮ ಸ್ನೇಹಿತರುಗಳು ಇಂಡಸ್ಟ್ರಿ ತುಂಬಾ ಗ್ರೋತ್ ಆಗುತ್ತೆ ಅಂತ ಹೇಳಿ ನನ್ನ ಪರ್ಸನಲ್ ಮನವಿ ಅಷ್ಟೇ ಅದು.
ಒಂದ್ ಸಿನಿಮಾ ಅಂದ್ರೆ ಅದ್ರದ್ದು ಮುಹೂರ್ತ, ಸಾಂಗ್ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ತಾ ಇತ್ತು, ಆಮೇಲೆ ಮುಹೂರ್ತ, ಆಮೇಲೆ ಒಂದ್ ಸಾಂಗ್ ಶೂಟಿಂಗ್ ಕರಿತಾ ಇದ್ರು, ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ರಿ ನೀವು.
ಖಂಡಿತ.
ಸಕಲೇಶ್ಪುರ ಶೂಟಿಂಗ್ ಅಂತೆ, ಬೇರೆ ಬೇರೆ ಔಟ್ ಸ್ಟೇಷನ್ ಎಲ್ಲ ಕರ್ಕೊಂಡು ಹೋಗಿದ್ದೀರಾ.
ಏಕ್ ಅಯ್ಯೋ, ಚಿಕ್ಕ ಚಿಕ್ಕಮಗಳೂರು, ಚೆನ್ನೈ, ದಾಂಡೇಲಿ, ಮಡ್ರಾಸು, ಮಡ್ರಾಸ್ಗಂತೂ ಕರ್ಕೊಂಡೋದ್ರೆ ಲೆಕ್ಕನೇ ಇಲ್ಲ, ಹೈದ್ರಾಬಾದು.
ಹ್ಮ್ ಹ್ಮ್
ಆ ಸಂಪ್ರದಾಯನೇ ಕಮ್ಮಿ ಆಗೋಯ್ತು. ಇವೇನೋ ಕೇಳಕ್ ಬಂದ್ರಿ,
ಅದೇ ಈ ತರ ಹೋಗೋದಿತ್ತಲ್ಲ, ಈ ತರ ಸಿನಿಮಾಗಳ ವಿಚಾರದಲ್ಲಿ ಇಂಟ್ರೆಸ್ಟ್ ತೋರ್ಸೋದಿದೆಯಲ್ಲ, ಇದು ಬೇಕೋ ಬೇಡವೋ ಅನ್ನೋ ತರ ಆಗ್ಬಿಟ್ಟಿದೆ ಈಗ. ಏನು ಅಂದ್ರೆ ನಮಗೆ ಕೇವಲ ಕಮರ್ಷಿಯಲ್ ಅಂತ ಆದ್ರೆ ಮಾತ್ರ ನಾವು ಮಾಡ್ತೀವಿ, ಇಲ್ಲಾಂದ್ರೆ ಬಿಟ್ಬಿಡ್ತೀವಿ, ನೆಗೆಟಿವ್ ಬೇರೆ ಮಾಡ್ತೀವಿ ಅನ್ನೋ ತರ ಹೋಗ್ತಾ ಇದ್ದಾರೆ. ಸೊ ಸಿನಿಮಾ ಬೆಳವಣಿಗೆಯಲ್ಲಿ ತುಂಬಾ ದೊಡ್ಡ ಪಾತ್ರ ಇರುತ್ತಾ ಅಂತ ಮಾಧ್ಯಮದ, ಯಾಕಂದ್ರೆ ನೀವು ಮಾಧ್ಯಮದ ಜೊತೆಗೆ ಇರೋರು, ಹಾಗಾಗಿ ಸಿನಿಮಾ ಪ್ಲಸ್ ಕೊಟ್ರೆ ಮಾತ್ರ ಗೆಲುವ, ಇಲ್ಲಾಂದ್ರೆ ಮೌತ್ ಪಬ್ಲಿಸಿಟಿಯಿಂದನೂ ಗೆಲ್ಲೋದಿಕ್ ಸಾಧ್ಯನಾ? ಕೇವಲ ಮೌತ್ ಪಬ್ಲಿಸಿಟಿ, ಮೀಡಿಯಾನೇ ಇಲ್ಲ. ಕೆಲವೊಂದು ಸಿನಿಮಾ ನೋಡಿ, six minus five equal to two, ಅದು ನೀವು ಮಾಡಿದ್ರೆ ಯಾರು ಮಾಡಿದ್ರೆ ಗೊತ್ತಿಲ್ಲ. ಒಂದು ಒಂದು ಹಾರರ್ ಸಿನಿಮಾ, ಅವ್ರು ಬಹುಶಃ ಪಬ್ಲಿಸಿಟಿಗೂ ಎಲ್ಲಿಗೂ ಬಂದಿಲ್ಲ, ಬಟ್ ಸಿನಿಮಾ ಸೂಪರ್ ಹಿಟ್ ಆಯ್ತು.
ನಾವು ಮಾಡಿಲ್ಲ ಅದು. ಹೌದು
ಮೊದಲು ಒಂದೇ ಒಂದ್ ವಾರ ಯಾರು ಬರ್ಲಿಲ್ಲ, ಎರಡನೇ ವಾರ ಅದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹಿಟ್ ಆಗೋಗ್ಬಿಡ್ತು.
ಹೌದು ಹೌದು
ಒಂದಷ್ಟು ಸಿನಿಮಾ ಇದಾವೆ ಈ ತರ ನೋಡಿ, ರಂಗಿತರಂಗ ಬಾಹುಬಲಿ ಜೊತೆಗೆ ಬಂತು, ಅದ್ರ ದಿನ ರಿಲೀಸ್ ಆಗಿದ್ ನೋಡಿ ಅಲ್ವಾ?
ಹೌದು, ನಾವೇ ಮಾಡಿದ್ದು. ಒಂದು ವರ್ಷ ಓಡ್ತು ಸಿನಿಮಾ. ಹೌದೌದು.
ಅದ್ ಈ ತರ ನೋಡಿ, ನೀವು ಮೀಡಿಯಾಕ್ಕೆ ಆ ಮೀಡಿಯಾ ಜೊತೆಗಿದ್ರೆ ಆಗುತ್ತೆ ಅನ್ನೋದು ಒಂದು, ಇನ್ನೊಂದು ಸಿನಿಮಾ ಚೆನ್ನಾಗಿದ್ರೆ ಆಟೋಮೆಟಿಕ್ ಆಗಿ ಗೆಲ್ಲುತ್ತೆ ಅನ್ಬೋದಾ?
ಇಲ್ಲ, ಎರಡೂ ಇಂಪಾರ್ಟೆಂಟ್ ಸರ್. ಮೀಡಿಯಾ ಜೊತೆಗೆ ಇರಲೇಬೇಕು ಯಾವತ್ತೂ ಕೂಡ.
ಹ್ಮ್
ಮೀಡಿಯಾ ಇದ್ರೇನೆ ಒಂದು ದೊಡ್ಡ ಪ್ಲಸ್ ಆಗುತ್ತೆ ಸರ್.
ಹ್ಮ್
ಕಮರ್ಷಿಯಲ್ ಕೊಡೋದು, ಕೊಡದೇ ಇರೋದು, ದುಡ್ಡು ಕೊಟ್ಟರೆ ಚೆನ್ನಾಗಿ ಬರ್ತೀನಿ ಅಂತ ಹೇಳೋದು, ಬರೀದೇ ಇರೋದು, ಅದೆಲ್ಲ ಮ್ಯಾಟ್ರ್ ಅಲ್ಲ ಅದು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಆಮೇಲೆ ದುಡ್ಡುಗೋಸ್ಕರನೇ ನಮ್ಮ ಯಾರು ಜರ್ನಲಿಸ್ಟ್ಗಳು ಇಲ್ಲ, ಅದು ಹೇಳ್ತೀನಿ ನಾನು.
ಹ್ಮ್ ಹ್ಮ್
ತುಂಬ ವರ್ಷ ನಾವು ನೋಡ್ಕೊಂಡ್ ಬಂದಿದ್ದೀವಿ. ದುಡ್ಡು ಕೊಟ್ಟರೆ ಮಾಡ್ತೀವಿ, ನಮ್ಮ ಹತ್ರಕ್ಕೂ ಇವತ್ತರೆಗೂ ಆ ಥರದ್ದು ಯಾವುದೂ ಇಲ್ಲ. ದುಡ್ಡು ಕೊಡಲಿಲ್ಲ ಅಂದರೆ ಮಾಡಲ್ಲ, ಹೆದರಿಸ್ತೀವಿ.
ಹ್ಮ್
ಕೆಟ್ಟದಾಗ ಬರಿತೀವಿ, ಆ ಥರದ್ದು ಯಾವುದು ನನಗಂತೂ ಅಂತ ಕಹಿ ಘಟನೆಗಳು ಖಂಡಿತವಾಗ್ಲೂ ಆಗಿಲ್ಲ. ನಾವೆಲ್ಲ ರಿಕ್ವೆಸ್ಟ್ ಮೇಲೆ ಹೋಗ್ತೀವಿ. ಎಷ್ಟೊಂದು ಜನ ಪ್ರೊಡ್ಯೂಸರ್ಸು ದುಡ್ಡು ಇಲ್ದೇ ಬೇಕಾದ್ರೆ ನಾನೇ ಕೇಳ್ಕೊಂಡಿದ್ದೀನಿ ಜರ್ನಲಿಸ್ಟ್, ಇವತ್ತಿಗೂ ಕೇಳ್ಕೊತೀನಿ, ಸರ್ ತುಂಬಾ ಖರ್ಚು ಮಾಡ್ಬಿಡಿ ಒಂಚೂರು ಏನೋ ಮಾಡ್ಕೊಡಿ ಸರ್, ಒಂಚೂರು ಪಿಕ್ಚರ್ ಚೆನ್ನಾಗಿದೆ ಸರ್, ಖಂಡಿತವಾಗ್ಲೂ ಒಂದ್ ಸ್ವಲ್ಪ ಏನೋ ಹೆಲ್ಪ್ ಮಾಡಿದ್ರೆ ಒಂದೊಂದು ಒಂದು ಕುಟುಂಬ ಉಳ್ಕೊಳ್ಳೋದೆ ಅಂತ ಹೇಳಿ ನಾನು ತುಂಬಾ ರಿಕ್ವೆಸ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಮಾಧ್ಯಮ ಇಲ್ಲದೆ ಉದ್ಯಮ ಇಲ್ವೇ ಇಲ್ಲ ಸರ್, ಉದ್ಯಮ ಇಲ್ಲದೆ ಮಾಧ್ಯಮ ಇಲ್ಲ ಸರ್. ಅದು ಕಡಾ ಖಂಡಿತವಾಗ್ಲೂ ಹೇಳ್ತೀನಿ ಸರ್ ಡೆಫಿನೆಟ್ ಆಗಿ, ಆಯ್ತಾ? ಥಿಯೇಟ್ರ್ ಬರೋವರೆಗೂ ಕೂಡ ಮಾಧ್ಯಮ ಖಂಡಿತವಾಗ್ಲೂ ಹೆಲ್ಪ್ ಮಾಡೇ ಮಾಡ್ತಾರೆ. ಬಂದ ಮೇಲೆ ನಿಮ್ ಕಂಟೆಂಟ್ ಏನಾದ್ರು ಚೆನ್ನಾಗಿರುತ್ತಾ, ಆ ಕಂಟೆಂಟ್ ಚೆನ್ನಾಗಿದ್ದು ಮೌತ್ ಪಬ್ಲಿಸಿಟಿ ಹೋಗುತ್ತಾ, ಆ ಕಾಲದಿಂದ ಈ ಕಾಲದವರೆಗೂ sir mouth publicity most important sir.
ಹ್ಮ್ ಹ್ಮ್
ನಾವು ಬರೀ ಪ್ರಚಾರಕ್ಕೆ ಕರ್ಕೊಂಬರೋವರೆಗೂ, ಥಿಯೇಟರ್ ಕರ್ಕೊಂಬರೋವರೆಗೂ ನಮ್ಮ ಕೆಲಸಗಳಿರುತ್ತೆ.
ಹ್ಮ್
ಮಾಧ್ಯಮ ಕೆಲಸ ಆಗ್ಬೋದು ಅಥವಾ ಪಿ ಆರ್ ಒ ಕೆಲಸ ಆಗ್ಬೋದು ಇರುತ್ತೆ. ಬಂದ ಮೇಲೆ ಕಂಟೆಂಟ್ ಚೆನ್ನಾಗಿತ್ತು ಅಂತಂದ್ರೆ, ನೀವು ಹೇಳ್ದಂಗೆ ಸಿಕ್ಸ್ ಮೈನಸ್ ಫೈವ್ ಸಿನಿಮಾ ಇರ್ಲಿಲ್ಲ, ದುಡ್ಡಿರ್ಲಿಲ್ಲ ಪಾಪ ಅವ್ರ ಹತ್ರ ಅವಾಗ, ತುಂಬಾ ಕಮ್ಮಿ ಬಜೆಟ್ ಅಲ್ಲಿ ಮಾಡಿದ್ರು, ಹಿಟ್ಟಾಯ್ತು.
ಹಾ ಹ್ಮ್ ಹ್ಮ್
ಕಾಂತಾರ ಪಿಕ್ಚರ್ ಪಿಕ್ಚರ್ ಹೋಗತ್ತೆ ಅಂತ ಇತ್ತು, ಪ್ರೊಡ್ಯೂಸರ್ಗೂ ಇತ್ತು, ಡೈರೆಕ್ಟರ್ಗೂ ಇತ್ತು.
ಹ್ಮ್
ಎರಡ್ ದಿವಸ ಮುಂಚೆ ಶೋ ಆಗಿದಾಗ ಆ ಶೋನಲ್ಲೇ ತೀರ್ಮಾನ ಆಗೋಯ್ತು, ಓ ಇದು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಫಿಲ್ಮ್ ಅಂತ ಹೇಳಿ.
ಹ್ಮ್ ನ್ಯಾಷನಲ್ ಅವಾರ್ಡ್ ಬೇರೆ
ಹೌದು ಸರ್, ಬುಧವಾರನೂ ಗುರುವಾರ ನಾವು ಸಿನಿಮಾ ತೋರಿಸಿದ್ದು ಒರಿಯನ್ ಮಾಲ್, ರಾತ್ರಿ ಬಿಟ್ಟಿದ ತಕ್ಷಣನೇ ಗೊತ್ತಾಗೋಯ್ತು ಬಿಗ್ ಹಿಟ್ ಅಂತ ಹೇಳಿ.
ಹ್ಮ್
ರಾತ್ರಂದ್ ರಾತ್ರಿ ಎಲ್ಲರಿಗೂ ಮೌತ್ ಪಬ್ಲಿಸಿಟಿ ಹೊರಟೋಯ್ತು, ಸೂಪರ್ ಹಿಟ್ಟು ಪಿಕ್ಚರ್, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ ಅಂತ ಹೇಳಿ.
ಹ್ಮ್ ಹೌದು.
ಇದಕ್ಕಿಂತ ಬೇಕಾ ನಿಮಗೆ? ಇದು ಇದಾಗೋಯ್ತು ಅಂತಂದ್ರೆ ಎಂತ ಪಿಕ್ಚರ್ಗಳು ಬಂತು ಸರ್, ಹೆಂಗ್ ಸಾಥ್ ಕೊಡ್ತು ನಮ್ ಕನ್ನಡ ಪಿಕ್ಚರ್, ನಮ್ ಖುಷಿ ಅಲ್ವಾ ಅದು?
ಹೌದು.
ಎಂತೆಂತ ಪಿಕ್ಚರ್ ಬಂತು ಸರ್ ಆ ವಾರ, ಅದು ಗೊತ್ತಾಗೋಯ್ತು.
ಹೌದು.
ಇವತ್ತು ಶುಕ್ರವಾರ ರಿಲೀಸ್ ಆಗಿದೆ, ನಾವು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಶರ್ಟಲ್ಲಿ ಪ್ರೆಸ್ ಮೀಟ್, ಸಕ್ಸಸ್ ಮೀಟ್ ಮಾಡಿದೀವಿ.
ಹ್ಮ್
ಆಗ್ಲೂ ಕೂಡ ನಮಗೆ ಪ್ಯಾನ್ ಇಂಡಿಯಾ ಸಿನಿಮಾ ಆಗತ್ತೆ ಅಂತ ಗೊತ್ತಿಲ್ಲ, ಪಿಕ್ಚರ್ ಹಿಟ್ ಆಗಿದೆ ಅಂತ ಗೊತ್ತ ಹಿಟ್ ಆಗತ್ತೆ ಅಂತ ಗೊತ್ತಿತ್ತು, ಸೂಪರ್ ಹಿಟ್ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಗೊತ್ತಿರ್ಲಿಲ್ಲ.
ಅದು ಮಾಡ್ಕೋತದು.
ಹೌದು, ಅದು ಕಂಟೆಂಟ್
ಕಂಟೆಂಟ್ ಕಂಟೆಂಟ್ ಸೂಪರ್ ಆಗಿತ್ತು. ಅದೆಲ್ಲ ಎಲ್ಲಾ ಸ್ಟೇಟ್ಗೂ ಸಲ್ಲುವಂತದ್ದು, ಎಲ್ಲಾ ಭಾಷೆಗೂ ಸಲ್ಲುವಂತದ್ದು, ಯೂನಿವರ್ಸಲ್ ಕಂಟೆಂಟ್.
ಹ್ಮ್
ತಮಿಳವ್ರು ನೋಡಿದ್ರು, ತೆಲುಗು ಅವ್ರು ನೋಡಿದ್ರು, ಕೇರಳದವ್ರು ನೋಡಿದ್ರು, ಹಿಂದಿಯವ್ರು ನೋಡಿದ್ರು, ಫಾರಿನರ್ಸ್ ನೋಡಿದ್ರು.
ಹೌದು.
ಎಂತ ಸಿನಿಮಾ ಸರ್ ಅದು. ಹಂಗೆ ಕಂಟೆಂಟ್ ಇಷ್ಟ ಆಗೋಯ್ತು ಅಂದ್ರೆ ಡೆಫಿನೆಟ್ ಕ್ಲಿಕ್ ಆಗತ್ತೆ, ಅದು ಎರಡು ಮಾತೇ ಇಲ್ಲ.
ಹ್ಮ್ ಸಿನಿಮಾ ಸ್ಟಾರ್ಸು ಮೀಡಿಯಾ ನಡುವೆ ಒಂದು ಕ್ಲಾಶ್ ಇರುತ್ತೆ. ಅದು ಹಿಂದೆ ಕ್ಲಾಶ್ ಅಂದ್ರೆ ದೊಡ್ಡ ಕ್ಲಾಶ್ ಅಲ್ಲದೆ ಇದ್ರು ಸಣ್ಣ ಪುಟ್ಟದಂತೂ ಏನೋ ಒಂದಿರುತ್ತೆ. ಅದು ನೀವೇ ನೀವೇ ಸಾಲ್ವ್ ಮಾಡ್ತೀರಾ?
ಯಾವುದು?
ಸಿನಿಮಾ ಸ್ಟಾರ್ಸು ಮತ್ತೆ ಮೀಡಿಯಾದ ನಡುವೆ ಸಣ್ಣ ಅವ್ರೇನೋ ಲೇಟ್ ಆಗಿ ಬಂದ್ರು ಅಂತ ಒಂದೇನೋ, ಅಥವಾ ಇನ್ನೇನೋ ನನ್ ಬಗ್ಗೆ ಏನೋ ರಾಂಗ್ ಬರ್ದಿದ್ದಾರೆ ಅಂತ, ಇದನ್ನ ಹೆಂಗ್ ಮ್ಯಾನೇಜ್ ನೀವೇ ಅದು ಮಿಡ್ಲ್ ಮನ್ನಾಗ ಒಂದಷ್ಟು ಸಮಾಧಾನ ಮಾಡ್ತೀರಾ? ಯಾಕೆ ನಿಮ್ಗೆ ಇವ್ರು ಬೇಕು ಅವ್ರು ಬೇಕು, ಹೆಂಗ್ ಈ ತರದ ಅನುಭವಗಳು ಹೆಂಗಿದೆ?
ಆಗಿಂದ ಇದ್ದಿದ್ದೆ ಸರ್ ಅದು. ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ಮನಸ್ತಾಪಗಳು ಈಗಿಂದಲ್ಲ, ಆಗಿಂದ ಇದೆ ಅದು. ಅವಾಗ ಅವಾಗ ಸರಿ ಮಾಡ್ಕೊಂಡು ಹೋಗ್ಬಿಟ್ರೆ ಅನುಕೂಲ ಆಗುತ್ತೆ. ಯಾಕೆ ಅವರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಆ ಥರದ್ದು ಚಿಕ್ಕ ಪುಟ್ಟದ್ದು ಬೇಕಾದಷ್ಟು ಆಗಿದೆ, ಆ ಥರದ್ದು ಬೇಕಾದಷ್ಟು ಚಿಕ್ಕ ಪುಟ್ಟ ಆಗಿದೆ. ಆ, ಅಲ್ಲಲ್ಲೇ ಸಂಧಾನ ಮಾಡಿಸ್ಬಿಟ್ಟು ನಾವು ಅವ್ರವ್ರಿಗೆ ಸರಿ ಮಾಡಿಸಿ ದ್ವೇಷ ಬೆಳೆಯೋದು ಬೇಡ ಅಂತ ಹೇಳಿ ಮಾಡಿಸಿರೋ ಘಟನೆಗಳು ತುಂಬಾನೇ ಇದೆ ಸರ್ ಅದು.